Chikkamagaluru ವಿಧಾನಸಭಾ ಕ್ಷೇತ್ರದ ಸಖರಾಯಪಟ್ಟಣ, ಬಾಣೂರು ಹಾಗೂ ನಾಗೇನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ರಸ್ತೆ ಕಾಮಗಾರಿ, ಸಮುದಾಯ ಭವನ ಹಾಗೂ ದೇವಾಲಯಗಳ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ HD ತಮ್ಮಯ್ಯನವರು ಗುದ್ದಲಿ ಪೂಜೆ ಮಾಡುವುದರ ಮೂಲಕ ಚಾಲನೆ ನೀಡಿದರು.
ಸುಮಾರು ಸಖರಾಯಪಟ್ಟಣ ಪಂಚಾಯಿತಿ ವ್ಯಾಪ್ತಿನಲ್ಲೇ ದೇವಸ್ಥಾನ, ಆಟೋ ಸ್ಟ್ಯಾಂಡು, ಒನ್ವರ್ಕೆ ರಸ್ತೆ ಇವೆಲ್ಲ ಸೇರಿದರೆ ಸುಮಾರು 2 ಕೋಟಿಗೂ ಹೆಚ್ಚು ಅನುದಾನಗಳಿಗೆ ಇವತ್ತು ಗುದ್ಲಿ ಪೂಜೆ ಮತ್ತು ಶಂಕುಸ್ಥಾಪನೆಗಳನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇನ್ನೊಂದು 3-4 ತಿಂಗಳು ಬಿಟ್ಟು ಬಂದರೆ ಇವನ್ನೆಲ್ಲ ಉದ್ಘಾಟನೆ ಮಾಡೋ ಕೆಲಸನೂ ನಾವು ಮಾಡ್ತೇವೆ. ಕೆಲವರು ಯಾರೋ ಹೇಳಿದರು ಬರೀ ಶಂಕುಸ್ಥಾಪನೆ ಮಾಡ್ತಾಯಿದ್ದಾರೆ ಅಂತ. ಯಾಕೆ ಶಂಕುಸ್ಥಾಪನೆ ಮಾಡ್ತಾಯಿದ್ದೀವಿ? ನಿಡಘಟ್ಟ ರೋಡು ಶಂಕುಸ್ಥಾಪನೆ ಮಾಡಿದ್ವಿ, ರೋಡ್ ಆಗ್ತಾ ಇಲ್ವಾ? ಸದ್ಯದಲ್ಲೇ ಉದ್ಘಾಟನೆ ಮಾಡ್ತೇವೆ. ಈಗ ಗುಬ್ಬೇಹಳ್ಳಿಯಿಂದ ಅಪ್ ಟು ನಮ್ಮ ಕ್ಷೇತ್ರ ಬಾರ್ಡ್ರವರೆಗೂ, ಏನು ಹೇಳಿ ಗುಬ್ಬೇಹಳ್ಳಿ ಗೇಟಿಂದ ಏನು ದೇವನೂರು ಬಾಣಾವರ ನಮ್ಮ ಬಾರ್ಡ್ರ್ ಇದೆ, ಅಲ್ಲಿವರೆಗೂ ಒಟ್ಟು 29 ಕೋಟಿ ರೂಪಾಯಿ ಲೆಕ್ಕದಲ್ಲಿ SHDPಲಿ 20 ಕೋಟಿ ನಮ್ಮ ಸರ್ಕಾರ ಕೊಟ್ಟಿದ್ದು, ಹಿಂದಿಂದ 9, 29 ಕೋಟಿ ರೋಡನ್ನು ಇನ್ನು 3 ತಿಂಗಳೊಳಗಡೆ ಆ ರೋಡನ್ನು ಸಂಪೂರ್ಣ ಮಾಡಿ ಅದನ್ನು ಉದ್ಘಾಟನೆ ಮಾಡ್ತೀವಿ.
ಇವತ್ತು ಇಲ್ಲಿ ಗುದ್ಲಿ ಪೂಜೆ ನೆರವೇರಿಸಿ ಇನ್ನೂ ಅನೇಕ ವಿವಿಧ ಕಾಮಗಾರಿಗಳ ಚಾಲನೆಯನ್ನು ಇವತ್ತು ನಮ್ಮ ಮಾನ್ಯ ಶಾಸಕರು ಈ ಕ್ಷೇತ್ರಾದ್ಯಂತ ಉತ್ತಮವಾದಂಥ ಕೆಲಸಗಳನ್ನ ಮಾಡಿ ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ಎಲ್ಲರ ನಾಗರಿಕರ ಪರವಾಗಿ ಧನ್ಯವಾದಗಳನ್ನ ಹೇಳುವ ಮುಖಾಂತರ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದಾರೆ.
ನಂತರ ಬಾಣೂರು ಹಾಗೂ ನಾಗೇನಹಳ್ಳಿ ವ್ಯಾಪ್ತಿಯ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸುವ ಜನಸಂಪರ್ಕ ಸಭೆಯನ್ನ ಶಿವಪುರದಲ್ಲಿ ಆಯೋಜನೆ ಮಾಡಲಾಗಿತ್ತು. ಸಭೆಯಲ್ಲಿ ರಸ್ತೆ, ಕುಡಿಯುವ ನೀರು, ವಿದ್ಯುತ್ ಸಮಸ್ಯೆ ಸೇರಿದಂತೆ ಹಲವು ಅಹವಾಲುಗಳನ್ನು ಸಮಸ್ತ ತಾಲೂಕು ಆಡಳಿತ ಸಮ್ಮುಖದಲ್ಲಿ ಚರ್ಚಿಸಿ ಸಮಸ್ಯೆಗಳನ್ನು ಶೀಘ್ರ ಪರಿಹರಿಸುವಂತೆ ಶಾಸಕರು ಅಧಿಕಾರಿಗಳಿಗೆ ಸೂಚಿಸಿದರು.
ವೈಯಕ್ತಿಕ ಗೃಹಲಕ್ಷ್ಮಿ ಯೋಜನೆ ಬರ್ತಾ ಇರಲ್ಲ ಅಥವಾ ಗೃಹಭಾಗ್ಯ ಯೋಜನೆ ಬರ್ತಾ ಇರಲ್ಲ. ಅವರ ವೈಯಕ್ತಿಕ ಸಮಸ್ಯೆಗಳು ಅವರು ಕಂದಾಯ ಇಲಾಖೆ ಇರ್ಬೋದು ಅಥವಾ ಅರಣ್ಯ ಇಲಾಖೆ ಇರ್ಬೋದು, ತಾಲೂಕು ಕಚೇರಿ ಇರ್ಬೋದು, ಸುತ್ತಿ ಸುತ್ತಿ ಅವರು ಬೇಜಾರಾಗಿರ್ತಾರೆ. ಅಥವಾ ಪಿಂಚಣಿಗೆ. ಈಗ ಇಡೀ ಅಧಿಕಾರಿಗಳು ನಿಮ್ಮ ಗ್ರಾಮಕ್ಕೆ ಬಂದಾಗ ನೀವು ವೈಯಕ್ತಿಕವಾಗಿ ನಿಮ್ಮ ಸಮಸ್ಯೆ ಹೇಳಿದಾಗ ಅಲ್ಲಿ ತುಂಬ ಜನ ಇರ್ತಾರೆ, ನಿಮ್ಮ ಸಮಸ್ಯೆ ಕೇಳೋಷ್ಟು ಅವ್ರಿಗೆ ಪುರಸೊತ್ತಿರೋದಿಲ್ಲ, ನಾವಿರಲ್ಲ. ಈಗ ನಮ್ಮ ಅಧ್ಯಕ್ಷತೆಯಲ್ಲಿ ನಡೀತಾ ಇರೋ ಈ ಸಭೆಯಲ್ಲಿ ನೀವು ಯಾರೇ ಒಂದು ಗಂಟೆ ನಿಧಾನಕ್ಕೆ ನಿಮ್ಮ ಸಮಸ್ಯೆ ಹೇಳಿದ್ರೆ ಆ ಸಮಸ್ಯೆಗೆ ಸ್ಥಳದಲ್ಲೇ ಪರಿಹರಿಸುವಂತ ಕೆಲಸವನ್ನ ನಮ್ಮ ಅಧಿಕಾರಿಗಳು ಅಧಿಕಾರಿಗಳಿಂದ ಮಾಡಿಸಿಕೊಡುವ ಕೆಲಸ ಮಾಡೋದೇ ಜನಸಂಪರ್ಕ ಸಭೆಯ ಉದ್ದೇಶ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಜನಸಂಪರ್ಕ ಸಭೆಗಳು ಹೋದ ಪುಟ ಬಂದ ಪುಟ ಅಂತ ಆಗ್ಬಾರ್ದು, ಕಾಟಾಚಾರದ ಜನಸಂಪರ್ಕ ಸಭೆಗಳು ಆಗ್ಬಾರ್ದು. ಇಲ್ಲಿ ಅವ್ರು ಏನ್ ದೂರು ಕೊಡ್ತಾರೆ ಆ ಅರ್ಜಿನ, ಈಗ ಮೆಸ್ಕಾಂನ ಅಧಿಕಾರಿಗಳು ಇಲ್ಲೇ ಇದ್ದಾರೆ, ಯಾರು ದೂರು ಕೊಡ್ತಾರೆ ಅದನ್ನ ಮುಂದೆ ನಾವು ಜನಸಂಪರ್ಕ ಸಭೆ ಬರೋಷ್ಟೊತ್ತಿಗೆ ಮತ್ತೆ ಪುನರಾವರ್ತನೆ ಆಗ್ಬಾರ್ದು. ಅವ್ರದ್ದು ಪುನರಾವರ್ತನೆ ಆಗ್ಬಾರ್ದು ಅಂದ್ರೆ ನೀವು ಅವ್ರ ಸಮಸ್ಯೆ ಬಗೆಹರಿಸಿದ್ರೆ ಅವ್ರು ಮತ್ತೆ ಅರ್ಜಿ ಇಟ್ಕೊಂಡು ಬರಲ್ಲ, ಬೇರೆ ಯಾರು ಬರ್ಬೋದು, ಅವ್ರು ಬರಬಾರ್ದು. ಈ ಕೆಲಸನ ನೀವು ಮಾಡಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದರಲ್ಲೂ ಈ ಭಾಗದಲ್ಲಿ ಸ್ವಲ್ಪ ಮೆಸ್ಕಾಮಿಂದು ವಿದ್ಯುತ್ ಇಲಾಖೆ ಸ್ವಲ್ಪ ತೊಂದರೆ ಜಾಸ್ತಿ ಇರ್ತದೆ. ಅದನ್ನು ಅಷ್ಟೇನೆ ನಿಮಗೆ ಈಗ ವಿದ್ಯುತ್ ಮಂತ್ರಿನೇ ನಮ್ಮ ಉಸ್ತುವಾರಿ ಸಚಿವರು, ನಿಮಗೆ ಬಿಡಿ ಬಿಡಿಯಾಗಿ ಹೇಳಿದ್ದೀನಿ, ನೀವೇನೇ ಪ್ರಸ್ತಾವನೆ ಕೊಡೋದಾದ್ರು ಕೊಡಿ, ನಾವು ಅದನ್ನ ನಮ್ಮ ಸರ್ಕಾರ ಮತ್ತೆ ನಮ್ಮ ಉಸ್ತುವಾರಿ ಸಚಿವರ ಇಂಧನ ಇಲಾಖೆ ಇರೋದ್ರಿಂದ ಈಗಾಗಲೇ ನಾವು ಈಗ ಏನು ಸಕರಪಟ್ಟಣದಲ್ಲಿ MA station ಇದೆ, ನಿಡಘಟ್ಟದಲ್ಲಿ ಒಂದು MA station ಇದೆ, ಇನ್ನು ನಾಗೇನಹಳ್ಳಿಲಿದೆ, ಇನ್ನೊಂದು ಹೆಚ್ಚುವರಿ MA ಸ್ಟೇಷನ್ನ ನಾವು ದೇವನೂರು ಭಾಗದಲ್ಲಿ ಮಾಡಬೇಕು ಅಂತ ಹೇಳಿದೀವಿ. ಜಾಗ ನೀವು ಹುಡುಕ್ ಕೊಟ್ರೆ ತಕ್ಷಣ ನಾವು ಅಲ್ಲೊಂದು MA ಸ್ಟೇಷನ್ನ ಮಾಡಿದ್ರೆ ಈ ಭಾಗಕ್ಕೆ ಅನುಕೂಲ ಆಗ್ತದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ ನಾವು 20 ತಿಂಗಳು ಶ್ರಮ ಪಟ್ಟಿದ್ದಾಯ್ತು 15 ಎಕರೆ ಜಾಗ ತೆಗೆದುಕೊಳ್ಳಲಿಕ್ಕೆ. ಇಲ್ಲಿ ಹುಡುಕಿದ್ವಿ ನಾವು ದೇವನೂರು ಸುತ್ತಮುತ್ತ ಕಂದಾಯ ಇಲಾಖೆ, ನೀವು 15 ಎಕರೆ ಕೊಡಿಸ್ಲೇ ಇಲ್ಲ. ಈಗ ಹಿರೇಗೋಜ ಭಾಗದಲ್ಲಿ 15 ಎಕರೆ ಕೊಟ್ಟಿದ್ದಾರೆ. ಆ 15 ಎಕರೆ ಜಾಗದಲ್ಲಿ ನಾವು ಒಂದು ಜವಳಿ ಪಾರ್ಕ್ ಮಾಡೋದ್ರ ಮುಖಾಂತರ ಈ ನಮ್ಮ ಬಯಲುಸೀಮೆ ಭಾಗದ ಒಂದು 5,000 ಜನಕ್ಕೆ ಉದ್ಯೋಗ ಕೊಡಿಸ್ಲೇಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿ ಅದನ್ನ ಈಗಾಗಲೇ ಸರ್ಕಾರದಿಂದ ಮಂಜೂರು ಮಾಡಿಸಿದ್ವಿ.
Isiri Today, voice of democracy.